ನಮ್ಮಂಜಿ ವಿಶೇಷವಾಯಿನ ಚುನಾವಣೆ ಉಲ್ಲ ಅಂತ ಪನ್ಪುನ ವಿಷಯ ಮಾತೆರೆಗ್ಲ ಗೊತ್ತಿತ್ತಿನ. ಆ ಚುನಾವಣೆಗೆ ಖಾಲಿ ಪದ್ನೆನ್ಮ ಪದ್ನೆನ್ಮ ಇಜ್ಜಿ ಪದ್ನ ಪದ್ನೈನ್ ಪದ್ನಾಜ್ ಪದ್ನಾಜಿ ದಿನ ಉಂಡು ಇನ್ನಿಡ್ದು ಬಂದುಲ ನಿಕಲ್ಡ ಮಾತಾಡಲ ವಿನಂತಿದಾದ ಮನ್ಪುನಿ ಬಂಡ. ನಮ್ಮ ಸನ್ಮಾನ್ಯ ಪ್ರಧಾನಮಂತ್ರಿ ನರೇಂದ್ರ ಮೋದಿಗೆ ಮಲ್ಲ ಶಕ್ತಿ ಆದ ಆರು ಎರಡು ಸಾವಿರದ ಪದ್ನಾಲ್ಕು ಇನ್ನೂರ ಎಂಬತ್ತೆರಡು, ಎರಡು ಸಾವಿರದ ಪದ್ನೂರು ಮಡು ಮುನ್ನೂತ್ತ ಮೂಜಿ, ಎರಡು ಸಾವಿರದ ಇರುವತ್ನಾಲ್ಕನೆಟ್ ನಾಲ್ನೂರು ಸ್ಥಾನನ ಪಡೆಪೇರೆ ಪನ್ಪನಂಚಿನ ಸಂಕಲ್ಪ ದಾಯಮಂತದೇರಂದು ಪಂಡ ಅವು ಖಂಡಿತವಾದ್ಲ ನಿಖಲ್ನ ಆಶೀರ್ವಾದಾರ್ನ ಮಿತ್ತುಂಡು, ನಿಖಲ್ನ ಬೆಂಬಲಾರ್ನ ಮಿತ್ತುಂಡು ಅಂತ ಪನ್ಪನ ವಿಶ್ವಾಸದ ಪಾತೆರಡು. ಬಂದುಲೆ ಪ್ರಾಯಶಃ ಈ ರಾಷ್ಟ್ರಡ್ ಮಹಿಳಾ ಶಕ್ತಿ ಈ ರೀತಿ ಬೆಂಬಲ ಕೊಡ್ತಿನ ಬೇತೆವರಿ ನಾಯಕಲೇಜ್ಜಿ. ಸನ್ಮಾನ್ಯ ಪ್ರಧಾನಮಂತ್ರಿ Narendra Modi is most popular among women. ಪೊಂಜನಕಲ ಮಧ್ಯೆ ಆರು ಬಾರಿ ಪಾಪ್ಯುಲರ್. ಇನಿ ನರೇಂದ್ರ ಮೋದಿನ ಸರ್ವೆ ಒವ್ವೇ ಸರ್ವೆ ದತ್ತುಲೆ ಈ ದೇಶದ ಅತ್ಯಂತ ಪುಗರ್ ಪೋಯಿನ ಪ್ರಧಾನಮಂತ್ರಿ ಏರಂದು ಕೇಂದ್ರ ನರೇಂದ್ರ ಮೋದಿ. ಒವ್ವೇ ಸರ್ವೆ ದತ್ತುಂಡು ಅಚ್ಪತ್ತೆರಡು ಪರ್ಸೆಂಟ್ ಅಚ್ಪತ್ತೈದು ಪರ್ಸೆಂಟ್ ಈ ರೀತಿದ ಒಂಜಿ ಪಾಪ್ಯುಲಾರಿಟಿ ರೇಟಿಂಗ್ ಅರ್ನ ಉಂಡು. ಅಂಡ ಯಾನ್ ಅತ್ಯಂತ ವಿಶ್ವಾಸಡ್ ಪನ್ರೆ ಬಯಸೊಂದಿಲ್ಲ, ಪೊಂಜನಕಲ್ನ ಮಧ್ಯೆ ಪೋದು ಸರ್ವೆ ಮಂತಂಡ ಅತ್ತಂಡ ಈ ದೇಶದ ಮುಪ್ಪ ವರ್ಷದ ಉಲಯದ ಜವನಿಯರ್ನ ಮಧ್ಯೆ ಪೋದು ಸರ್ವೆ ಮಂತಂಡ ಪ್ರಾಯಶಃ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಸ್ವಲ್ಪ ಪರ್ಸೆಂಟ್ ಎಂಟು ಪರ್ಸೆಂಟ್ ಮಿತ್ತು ಪಾಪ್ಯುಲಾರಿಟಿ ರೇಟಿಂಗ್ ಉಪ್ಪು. ಆತ ವಿಶ್ವಾಸ ಈ ದೇಶದ ನಾರಿ ಶಕ್ತಿ, ಈ ದೇಶದ ಪಂಜನಕಲು, ಈ ದೇಶದ ಅಪ್ಪನಕಲು ಪ್ರಧಾನಮಂತ್ರಿ ನರೇಂದ್ರ ಮೋದಿನ ಮಿತ್ತು ದೀತೇರು. ದಯಪಂಡ ಈ ದೇಶದ ಭವಿಷ್ಯನ ನಿರ್ಮಾಣ ಮನ್ಪುನ ತಾಕತ್ತೆತ್ತಿನ ಪ್ರಧಾನಮಂತ್ರಿ ಎತ್ತಂಡ ಸನ್ಮಾನ್ಯ ಪ್ರಧಾನಮಂತ್ರಿ ನರೇಂದ್ರ ಮೋದಿ. ನಮ್ಮ ಭವಿಷ್ಯ, ನಮ್ಮ ಜೋಕುಲ್ನ ಭವಿಷ್ಯ, ನಮ್ಮ ಸಂಸ್ಕೃತಿನ, ಈ ದೇಶದ ಭವಿಷ್ಯ ನೇನು ಒರಿಪಾದ ಬುಳೆಪಾದ ಗಟ್ಟಿ ಮನ್ಪುನ ತಾಕತ್ತೆತ್ತಿನ ಪ್ರಧಾನಮಂತ್ರಿ ಇತ್ತಂಡ ನರೇಂದ್ರ ಮೋದಿ. ನರೇಂದ್ರ ಮೋದಿ ಹಿಂದುತ್ವನ ಕೇವಲ ಬಾಯ್ಡ್ ಬಂಡಿಜೇರ್, ಭಾಷಣ ಪಂಡದ ಒರಿಪಾಯ್ಜೇರ್, ಕಾಯ ವಾಚ ಮನಸ್ಸ ಅರೆಗೆ ತಿಕ್ಕಿನಂಚಿನ ಅವಕಾಶ ಅವ್ರು ಎರಡು ಸಾವಿರದ ಒಂಜೇ ಎಟ್ಟು ಗುಜರಾತದ ಮುಖ್ಯಮಂತ್ರಿ ಆದ್ರೆ ಎರಡು ಸಾವಿರದ ಒಂಜೇ ಎಟ್ಟು ಪದ್ನಾಲ್ಕದು ಅಥವಾ ಪದ್ನಾಲ್ದು ಇರುವತ್ನಾಲ್ಕತ್ತ ಸಂದರ್ಭ ಅದು. ಪ್ರತಿಯೊಂಜಿ ಸಂದರ್ಭ ಹಿಂದುತ್ವನ ನಿಜವಾದ ಅನುಷ್ಠಾನ ಮಂತಿನ ವಾಳ್ಳ ಪ್ರಧಾನಮಂತ್ರಿ ಇತ್ತಂಡ ಸನ್ಮಾನ್ಯ ಪ್ರಧಾನಮಂತ್ರಿ ನರೇಂದ್ರ ಮೋದಿ. ಹಿಂದುತ್ವ ಅಂದ ಪಂಡಂಡ ಈ ದೇಶದ ಕಟ್ಟ ಕಡೆ ಹಿಂದೂ ಇರಲೇನ ఆయన ಆರ್ಥಿಕವಾದ ಸಾಮಾಜಿಕವಾದ ಗಟ್ಟಿ ಮನ್ಪುನಲ್ಲ ಅವಲ ಹಿಂದುತ್ವ. ಹಿಂದುತ್ವ ಅಂದ ಪಂಡ ನಮ್ಮ ಸಂಸ್ಕೃತದ ಮೆತ್ತ ಏರು ಒಂಜಿ ಬಿರಲ್ ತೊಚ್ಪವೇನ ಕಣ್ಣು ಪಾಡುವೇನ ಆಯಗ ದಿಟ್ಟವನ ಉತ್ತರ ಕೊರ್ಪನ ಹಿಂದುತ್ವ. ಹಿಂದುತ್ವ ಅಂದ ಪಂಡ ಈ ರಾಷ್ಟ್ರ ಈತ ವರ್ಷಡ್ ವಾ ಅವಮಾನನ ಸಹಿಸೊಂದು ಬೈದಂಡ ಅವ ಅವಮಾನಕ್ಕೆ ಪೂರ ನ್ಯಾಯ ಕೊರ್ಪನ. ಈ ರಾಷ್ಟ್ರಡ್ ಹಿಂದೂ ಜೀವನ ಪದ್ಧತಿ ಕೊಂಜಿ ಗೌರವ ಕೊರ್ಪನ, ಹಿಂದೂಲು ಸ್ವಾಭಿಮಾನದ ಬದುಕಿನ ಕೊಂಜಿ ಅವಕಾಶ ಮಂತ್ ಕೊರ್ಪನ. ಅತಂಡ ಕರಿನ ಈತು ವರ್ಷಡ್ ನಮ್ಮ ಸಂಸ್ಕೃತಿಗೋಸ್ಕರ, ನಮ್ಮ ದೈವ ದೇವರನ ಸಾನ್ನಿಧ್ಯಕ್ಕೋಸ್ಕರ, ನಮ್ಮ ಭವಿಷ್ಯಕ್ಕೋಸ್ಕರ ಪ್ರಾಣಾರ್ಪಣೆ ಮಂತಿನಕ್ಲೆ ಗೌರವ ಕೊರ್ಪನ ಹಿಂದುತ್ವ. ಅಂಚಾದ್ರೆ ಈ ನಿಜವಾದ ಅರ್ಥಡ್ ಹಿಂದುತ್ವನ ಈ ರಾಷ್ಟ್ರದ ಪ್ರತಿಷ್ಠಾಪನೆ ಮಂತಿನ ಒಳ್ಳೆ ವ್ಯಕ್ತಿತ್ವ ಸನ್ಮಾನ್ಯ ಪ್ರಧಾನಮಂತ್ರಿ ನರೇಂದ್ರ ಮೋದಿ. ಅಂಚಿನೊಂದು ಶ್ರೇಷ್ಠವಾದ ವ್ಯಕ್ತಿತ್ವ.
ಯಾನು ಬಾರಿ ಖುಷಿ ಆಪುನ ಕೆಂಜಿನ ಪಂಡ ಎನ್ನ ಪೂರ್ವಜನ್ಮದ ಪುಣ್ಯ ಅಂದೊಂದು ಎನ್ನೊನ್ನು ಎನ್ನ ನರೇಂದ್ರ ಮೋದಿನ ಆಡಳಿತದ ಕಾಲಘಟ್ಟಡು ನರೇಂದ್ರ ಮೋದಿ ಪಿರೋರ ಪ್ರಧಾನಮಂತ್ರಿ ಆಪುನೇನು ನಿಖಲು ನಿಶ್ಚಯ ಮಂತುಪ್ಪುನ ಕಾಲಘಟ್ಟಡು ಎನ್ನಂಚಿನ ಒಂಜಿ ಸಾಮಾನ್ಯ ಕಾರ್ಯಕರ್ತ ಎನ್ನಂಚಿನ ಒಂಜಿ ಪಾಪದ ಇಲ್ಲಡ್ ಪುಟ್ಟಿದ್ನಾಗ ಮಲ್ಲ ಇಲ್ಲಡ್ ಪುಟ್ಟಿದ್ನಾಯ ಅತ್ಯಾನ್ ಮಸ್ತ್ ಜನಕ್ಕೆ ನಮ್ಮ ಬಾಡಿ ಲ್ಯಾಂಗ್ವೇಜ್ ತೂನಾಗ ನಮ್ಮ ಬಾರಿ ದುಡ್ಡು ದಕ್ಕಲ ಬಾರಿ ಮಲ್ಲ ಇಲ್ಲದಕ್ಕಲ ಅಂದ್ ಬನ್ಪುನ ಸಂಶಯ ಬರ್ಪುಂಡು. ಇದು ಸೈನ್ಯ ಕಾರಣ ಮಾತ್ರ ಒಂಚೂರು ಬಾಡಿ ಸ್ಟಿಫ್ ಉಪ್ಪುನಿ. ಅಂಡ ಸೇ ಸೈನ್ಯಡ್ ಬೇಲೆ ಮನ್ಪುನಾಗ ಬೇತೆ ಓಲ ಕಲ್ಪ ಜಂಡ ಶಿಸ್ತು ಅನುಶಾಸನ ಒಂಚೂರು ಬಾಡಿದ ಬೇರಿಂಗ್ ಸ್ಟ್ರೈಟ್ ಮಂತ್ ಬಿಡ್ಬೇರು. ಅಂಚಾದ್ರ ಯಾನೊಂಜಿ ಸಾಮಾನ್ಯ ಇಲ್ಲಡು ಪರಂಗಿಪೇಟೆದ ಕುಂಪನ ಮಜಲನ್ ಪನ್ಪೊಂಜಿ ಗ್ರಾಮಡ್ ಒಂಜಿ ಸಾಮಾನ್ಯ ಮಿಡಲ್ ಕ್ಲಾಸ್ ತುಂಡ ಲೋವರ್ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಪುಟ್ಟದು ಮಲ್ಲಾತಿನಾಯ್. ಯಾನ್ ಅತ್ಯಂತ ಖುಷಿ ಸಂಭ್ರಮ ಎಂಕ್ ಒಂಜಿ ಹೆಮ್ಮೆದ ಕ್ಷಣ ಅಂದು ಭಾರತೀಯ ಜನತಾ ಪಾರ್ಟಿ ತಂಚಿನ ವಿಶ್ವದ ಮಲ್ಲ ರಾಜಕೀಯ ಪಾರ್ಟಿ ಸನ್ಮಾನ್ಯ ಪ್ರಧಾನಮಂತ್ರಿನ ನಿಖುಲು ಮಾತೆರ್ಲ ಓತುದ್ವಾರೇನು ಪಿರೋರ ಪ್ರಧಾನಮಂತ್ರಿ ಆಯರೆ ಓಟು ಪಾಡ್ರೆ ಕಾತೊಂದುಪ್ಪನಂಚಿನ ಸಂದರ್ಭ ದಕ್ಷಿಣ ಕನ್ನಡ ಜಿಲ್ಲೆದಂಚಿನ ಒಂದು ಹಿಂದುತ್ವದ ಭದ್ರಕೋಟೆ ಎನ್ನಂಚಿನ ಒಂಜಿ ಕಾರ್ಯಕರ್ತಗೆ ಎನ್ನಂಚಿನ ಒಂಜಿ ಯುವಕಾಗ ಎನ್ನಂಚಿನ ಒಂಜಿ ಸೈನ್ಯದ ಕೆಲಸ ಮಂತಿನ ಸೈನಿಕಾಗ ಅವಕಾಶ ತಿಕ್ಕೊಂಡು ಅಂಡ ಅವು ಖಂಡಿತವಾದ್ಲ ಸನ್ಮಾನ್ಯ ಪ್ರಧಾನಮಂತ್ರಿ ನರೇಂದ್ರ ಮೋದಿನ ನಾಯಕತ್ವದ ಭಾರತೀಯ ಜನತಾ ಪಾರ್ಟಿ ಮಾತ್ರ ಸಾಧ್ಯ. ನೆಟ್ಟು ವಾ ಸಂಶಯ ಲೆಜ್ ನಿಕೋಲ ಕರ್ನಾಟಕದ ಇರುವತ್ತೆಣ್ಮ ಕಾಂಗ್ರೆಸ್ದ ಅಭ್ಯರ್ಥಿ ನಕಲ್ನ ಪಟ್ಟಿದತ್ತುಲೆ ಅಮ್ಮೇರು ಮಿನಿಸ್ಟರ್ ಅಂಡ ಮಗಕ್ ಸೀಟ್, ಅಮ್ಮೇರು ಮುಖ್ಯಮಂತ್ರಿ ಆದಿತ್ಯನಾಯನ ಮಗಕ್ ಸೀಟ್, ಆ ರೀತಿಯ ಪರಿಸ್ಥಿತಿಯೇ ಕರ್ನಾಟಕಡುಂಡು. ಅಂಡ ದಕ್ಷಿಣ ಕನ್ನಡ ಉಡುಪಿಡೀನಿ ವಾ ರೀತಿಯ ಅಭ್ಯರ್ಥಿಗಳಿಗೆ ಅವಕಾಶ ಕೊಡ್ತಾರೆ ಪಂಡ ಸಾಮಾನ್ಯ ಇಲ್ಲರ್ದು ಬೈದಿನಕಲು. ಈ ದೇಶದ ಯುವ ನಾಯಕತ್ವಕ್ಕೆ ಅವಕಾಶ ಕೊರಡು, ಈ ದೇಶದ ರಾಷ್ಟ್ರೀಯತೆದ ಮಾನಸಿಕತೆ ಬೆಳೆಸೋಡು, ಈ ದೇಶದ ದೇಶಕ್ಕೋಸ್ಕರ ಕೆಲಸ ಮಂತಿನ ಸೈನ್ಯದ ಕೆಲಸ ಮಂತಿನವ್ರಿಗೆ ಸೈನಿಕ ಅವಕಾಶ ಕೊರಡು ಅಂತ ಪನ್ಪನ ಕಾರಣಕ್ಕೆ ಎನ್ನಂಚಿನ ಕಾರ್ಯಕರ್ತ ಕೊಂಚ ಅವಕಾಶ ಕೊಡ್ತಾರೆ ಯಾನ್ ಎನ್ನೊಂದಿಲ್ಲ. ಬಂದುಲ ಯಾನ್ ಈ ಸಂದರ್ಭದ ನಿಕ್ಲೆಗ್ ಅತ್ಯಂತ ವಿಶ್ವಾಸದ ಪಂಡ್ರ ಬಯಸೊಂದಿಲ್ಲ. ವಾ ವಿಶ್ವಾಸನ ಹಿರಿಯರನ್ನ ಮೆತ್ತು ದೀತೆರ, ವಾ ಪ್ರೀತಿ ವಿಶ್ವಾಸ ನಿಕುಲೆನ್ನ ಮೆತ್ತು ತೊಚ್ಪೊಂದುಲ್ಲರ, ವಾ ಹಾರೈಕೆ ಪ್ರಾರ್ಥನೆ ಆಶೀರ್ವಾದ ನಿಕುಲೆನ್ನ ಮೆತ್ತು ಮಂತೊಂದುಲ್ಲರ. ಯಾನ್ ಐಕ ಉಂಜಾತ ಚ್ಯುತಿ ಬರಂದ್ಲೇಕ ಪ್ರಾಮಾಣಿಕವಾದ ದಿನದ ಇರುವತ್ನಾಲ್ಕು ಗಂಟೆ ಮುನ್ನೂತ್ತ ಇಪ್ಪತ್ತೈದು ದಿನ ಪ್ರಧಾನಮಂತ್ರಿ ನರೇಂದ್ರ ಮೋದಿನ ಮಾರ್ಗದರ್ಶನ ಆರು ವಾ ಶಕ್ತಿ ಸಾಮರ್ಥ್ಯನ ಎಲ್ಪತ್ತೆರಡು ವರ್ಷ ಪ್ರಾಯಡ್ ತೊಚ್ಪೊಂದುಲ್ಲರ. ಅವೇ ರೀತಿ ಐದು ಹೆಚ್ಚಿಗೆ ಶ್ರಮನ್ ಪಾಡ್ದು ಈ ಜಿಲ್ಲೆದ ಅಭಿವೃದ್ಧಿಗೆ ಪ್ರಾಮಾಣಿಕವಾದ ಪ್ರಯತ್ನ ಮನ್ಪೆ ಈ ಸಂದರ್ಭ ಪಂಡ್ರೆ ಬಯಸೊಂದಿಲ್ಲ. ಬಂದಲೆಂಕಿ ಈ ಜಿಲ್ಲೆದ ಬಗ್ಗೆ ಒಂಜಿ ಕಲ್ಪನೆ ಉಂಡು, ಕನಸುಂಡು. ನಮ್ಮ ಜಿಲ್ಲೆ ಸಾಮಾನ್ಯವಾದ ಜಿಲ್ಲೆ, ನಮ್ಮ ಜಿಲ್ಲೆ ದೈವ ದೇವರನ ಸಾನ್ನಿಧ್ಯ ಅಂದು ಸಾಂಸ್ಕೃತಿಕವಾದ ಬಾರಿ ಶ್ರೀಮಂತಿಕೆ ಒಪ್ಪುನಂಚಿನ ಜಿಲ್ಲೆ ನಮ್ಮ ಸಾಮರ್ಥ್ಯವಂತರು ನಮ್ಮ ಸಾಧನೆ ಮಂತು ತೊಚ್ಪಾಯನಕಲು.
ಕಷ್ಟದ ಸಂದರ್ಭ ಈ ಜ- ಈ ಜಿಲ್ಲೆನ ಬುಡ್ದು ನಮ್ಮ ಜೋಕುಲು ಬೇತೆ ಬೇತೆ ಕಡೆಗೆ ಪೋದು ಕಷ್ಟದ ಸಂದರ್ಭ, ಭಾಷೆ ಗೊತ್ತಿತ್ತಂದಪ್ಪನಾಗ, ಶಿಕ್ಷಣ ಇಜ್ಜಂದಪ್ಪನ ಸಂದರ್ಭ, ಕೈಟ್ ಕಾಸು ಇಜ್ಜಂದಪ್ಪನ ಸಂದರ್ಭ, ವ್ಯವಸ್ಥೆಲು ನಮಕ್ ಪೂರಕ ಇಜ್ಜಂದಪ್ಪನ ಸಂದರ್ಭ ಬೇತೆ ಬೇತೆ ಕಡೆಟ್ ಪೋದು ಸಾಧನೆ ಮಂತ್ ತೋಚ್ಪದ. ನಮ್ಮ ಬೊಂಬಾಯ್ಡಾದುಪ್ಪು, ಬೆಂಗಳೂರಾದುಪ್ಪು, ಈ ದೇಶ ಬುಡ್ದು ಬೇತೆ ಕಡೆಟ್ ಆದುಪ್ಪು, ಬೇತೆ ಬೇತೆ ಜನಕ್ಕೆ ಉದ್ಯೋಗ ಕೊಡ್ತಾ, ಉದ್ಯೋಗ ಸೃಷ್ಟಿ ಮಂತದ, ಉದ್ಯಮನ ಸ್ಥಾಪನೆ ಮಂತದ, ಧರ್ಮದ ಆಧಾರದ ಬದುಕದ ಈ ನೆಲದ ಸಂಸ್ಕೃತಿಯನ್ನು ಇಡೀ ವಿಶ್ವಕ್ಕೆ ತೊಚ್ಪಾದ ಕೊಡ್ತಿನ ಜನಕುಲು ಇತ್ತಂಡ ಅವು ನಮ್ಮ ತುಳುವೇರು, ನಮ್ಮ ತುಳುನಾಡದ ಪೆರ್ಮೆದ ಜನಕುಲು. ಅಂಚಾದ್ರೆ ಅಂಚಿನ ಜನಕುಲೆನ ಪ್ರತಿನಿಧಿಸಾರ ಒಂದು ತಿಕ್ಕಿದ ಅವಕಾಶ ಖಂಡಿತವಾದ್ಲ ಒಂದು ತುಳುನಾಡದ ದೈವ ದೇವರನ್ನ ಆಶೀರ್ವಾದದ ಕಾರಣ ನಾನು ನಂಬೊಂದಿಲ್ಲ. ಬಂದ್ಲೆ ಅನ್ನಿಕ್ಲೆ ಅತ್ಯಂತ ವಿಶ್ವಾಸ ಪನ್ಪೆ, ಈ ತುಳುನಾಡದ ಅಭಿವೃದ್ಧಿನ ಹಿಂದುತ್ವಕ್ಕೆ ಬದ್ಧತೆನ ದೀವೊಂದು ಖಂಡಿತವಾದ್ಲ ಮನ್ಪಾತ್ ತೊಚ್ಪಾವನ ಅಂಚಿನ ಒಂಜಿ ಕೆಲಸ ನಾನು ಮನ್ಪೆ ಅಂದ್ ಈ ಸಂದರ್ಭ ನಿಕ್ಲೆ ಪನ್ರೆ ಬಯಸೊಂದಿಲ್ಲ. ನಮಗೊಂಜಿ ಎಡ್ಡೆ ಶಾಸಕರನ್ನ ತಂಡ ಉಂಡು. ನಮ್ಮ ಪಾರ್ಟಿ ಅಭಿವೃದ್ಧಿದ ಆಧಾರಿತವಾದ ಯೋಚನೆ ಮನ್ಪುನಂಚಿನ ಪಾರ್ಟಿ. ಸರ್ವೆರೆಗ್ಲ ಸಮಬಾಳು, ಸರ್ವೆರೆಗ್ಲ ಸಮಪಾಲು ಒಂದು ಪಂತಿನ ನಮ್ಮ ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪರು. ಸಬ್ಕಾ ಸಾಥ್, ಸಬ್ಕಾ ವಿಶ್ವಾಸ್, ಸಬ್ಕಾ ಪ್ರಯಾಸ ಒಂದು ಪಂತಿನ ನಮ್ಮ ಪ್ರಧಾನಮಂತ್ರಿ ನರೇಂದ್ರ ಮೋದಿ. ಅದನ್ನ ಅಕ್ಷರಶಃ ನಿಜ ನಮ್ಮ ಆಡಳಿತ ಬತ್ತಿನಂಚಿನ ಸಂದರ್ಭ ಮಂತಿದ್ನ ಓಣ್ಲ ಪಾರ್ಟಿ ತಂಡ ಭಾರತೀಯ ಜನತಾ ಪಾರ್ಟಿ. ಬಂದಲೆ ಮಹಿಳಾ ಸಬಲೀಕರಣದ ದೃಷ್ಟಿಡ್, ಮಹಿಳೆಯರಿಗೆ ನ್ಯಾಯ ಕೊರಪಿನ ದೃಷ್ಟಿಡ್, ಮಹಿಳೆಯರಿಗೆ ಆಡಳಿತ ವ್ಯವಸ್ಥೆ, ರಾಜಕೀಯ ವ್ಯವಸ್ಥೆ, ಮಹಿಳೆಯರಿಗೆ ಒಂದು ಗೌರವದ ಬದುಕುನ ಕೊರಪಿನ ದೃಷ್ಟಿಡ್ ಪ್ರಾಮಾಣಿಕ ಪ್ರಯತ್ನ ಮಂತಿನ ಓಣ್ಲ ಪಾರ್ಟಿ ತಂಡ ಭಾರತೀಯ ಜನತಾ ಪಾರ್ಟಿ. ನಮ್ಮ ಪಾತೆರಡು ಪಂದನ್ ತೊಚ್ಪೈಜ ಬಡತನ ನಿರ್ಮೂಲನೆ, ಮಹಿಳಾ ಸ್ವಾವಲಂಬನೆ ಅಜ್ಪ ಎಲ್ಪ ವರ್ಷ ಪನ್ನೊಂದು ಕುಲ್ಯರ್ ಮಕ್ಕಳು ನಮ್ಮ ಮಂತಿದ್ನ ದಾದ ಅಂತ ಪಂಡ ಯಡಿಯೂರಪ್ಪರ ಆಡಳಿತ ಬತ್ತಿನಂಚಿನ ಸಂದರ್ಭ ಭಾಗ್ಯಲಕ್ಷ್ಮಿ ಅಂತ ಪಂಪನ ಬಾಂಡ್ ಕೊಡ್ದು ಆ ಪೊಂಜೋಕ್ಲೆಗೆ ಒಂಜಿ ಗೌರವಯುತವನ್ನ ಬದುಕು ಪದಿನೆಂಟು ವರ್ಷ ಅನಗಾಕ್ಲೆಗ್ ಆವಡೊಂದು ಪಂಪನ ಕಲ್ಪನೆ ದೀದು ಆಡಳಿತ ಮಂತ್ ತೋಚ್ಪಾಯನ ಪಾರ್ಟಿ ಭಾರತೀಯ ಜನತಾ ಪಾರ್ಟಿ. ಇನ್ನು ಪ್ರತಿಯೊರೆಲ್ಲ ಭಾಗ್ಯಲಕ್ಷ್ಮಿ ಬಾಂಡ್ಗೆ ಅಕ್ಲೆಗ್ ಮೆಚೋರ್ ಆದ ಬೈದನ್ ಎರಡ್ ಸಾವಿರದ ಆಜೆಟ್ ಆರು ಮಂತಿನ ಯೋಜನೆ ಎರಡ್ ಸಾವಿರದ ಇರುವತ್ನಾಲ್ಕು. ನಮ್ಮ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಎರಡು ಸಾವಿರದ ಪದ್ನಾಲ್ಕು ಆಡಳಿತಕ್ಕೆ ಬತ್ತಿಬಕ್ಕ ಒಂಜತ್ತು ರಡ್ಡತ್ತು ಆರು ಪ್ರತಿಯೊಂದು ಯೋಜನೆಲ ಅವು ಮಹಿಳಾ ಕೇಂದ್ರಿತವಾದುಂಡು. ನಿಕುಲು ಆಲೋಚನೆ ಮಂತ್ ನಾವು ಪ್ರತಿಯೊಂದು ಯೋಜನೆಲ ಮಹಿಳೆಯರಿಗೆ ಒಂಜಿ ಸ್ವಾಭಿಮಾನದ ಬದುಕನ್ನು ಕೊರಡು, ಗೌರವದ ಬದುಕು ಕೊರಡು, ಕೈ ನೀಡ್ಲೆ ಕಾಯರೆ ಬಲ್ಲಿನ ಪನ್ಪಂಚಿನ ಒಂಜಿ ಯೋಜನೆಯನ್ನು ಮಂತದಿರಾರು. ರಡ್ಡೆ ಯೋಜನೆದ ಉಲ್ಲೇಖ ಏನ್ ಮನ್ಪೆ ಮೂಲ ಏತು ಜನಕಾರರ ಟಾಯ್ಲೆಟ್ the ಯೋಜನೆ ಪ್ರಯೋಜನ ಪಡೆತ ನನ್ಗೆ ಗೊತ್ತಿ. ದಕ್ಷಿಣ ಕನ್ನಡ ಜಿಲ್ಲೆದಕ್ಕಲು ನಮ್ಮ ಒಂಚೂರು ದುಂಬು ದಕ್ಕಲು ದುಂಬು ಒಂಚೂರು ಪ್ರೋಗ್ರೆಸಿವ್, ನಮಕ್ ಬೇತೆ ಕಡೆ ತೊಟ್ಟಿಗೆ ಬೇತೆಕಲ್ನ ಭಂಗ ಒಂಚೂರು ಕಮ್ಮಿ ಗೊತ್ತುಪ್ಪ. ಯಾನ್ ಅತ್ಯಂತ ವಿಶ್ವಾಸ ಪನ್ಪೆ ಸೈನ್ಯಡ್ ಕೆಲಸ ಮಂತ ಬೈದಿನ. ದೇಶದ ಪೂರ್ವೋತ್ತರ ಭಾಗ ಅಂತೂತೆ, ದೇಶದ ಉತ್ತರದ ಭಾಗ ಅಂತೂತೆ, ದೇಶದ ಪೂರ್ವದ ಭಾಗ ಅಂತೂತೆ. ಬಂದಲೆ ನಮ್ಮ ಲೆಕ್ಕ ಹಳ್ಳಿಯಲ್ಲಿ ಅಲ್ಪ ಹೆಜ್ಜಿ ನಮ್ಮಲ್ಪ ಒಂಜಿ ಇಲ್ಲಿತ್ತಂಡ ಅದಕ್ಕೆ ಒಂಜಿ ಬಿತ್ತಿಲುಪ್ಪುಂಡು, ಮಲ್ಲ ಕಲ್ಡ ಒಂಜಿ ಇಲ್ಲಿತ್ತಂಡ ಒಂದು ತೋಟ ಉಪ್ಪುಂಡು, ನಂತ ಕುಮ್ಕಿದ ಗುಡ್ಡೆಲ ಉಪ್ಪುಂಡು.
ಬಯಲ್ಸೀಮೆಗೆ ಪೋಲೆ ನಿಕುಲು ಉತ್ತರ ಭಾರತಕ್ಕೆ ಪೋಲೆ ಹಳ್ಳಿಲಿ ಒಟ್ಟಾದುಪ್ಪು ನೂದು ಇಲ್ಲು ಒಟ್ಟಿಗೆ ಕೃಷಿ ಮನ್ಪುನಿ ಓಲೋಲು ಅಂಚಿನ ಇಲ್ಲಡ ಒಂಜಿ ಟಾಯ್ಲೆಟ್ ಇಜ್ಜಿನ ಒಂಜಿ ಪೊಂಜೋವನ ಪರಿಸ್ಥಿತಿ ವಾರೀತಿ ಉಪ್ಪುಡು ನಮ್ಮ ಯೋಚನೆ ಅನ್ಪುಡು. ನರೇಂದ್ರ ಮೋದಿಗೆ ಈ ಬಂಗ ಗೊತ್ತು, ನರೇಂದ್ರ ಮೋದಿಗೆ ಈ ಬಂಗ ಗೊತ್ತುಂಟು. ಅರ್ನ ಅಪ್ಪೆನ ಬಂಗನಾರ್ ತೂತೇರ್ ಐದು ಬೊಕ್ಕ ಸಂಘದ ಪ್ರಚಾರಕ್ಕೆ ಅದು ಊರೂರು ತಿರುಗಿನಾಗ ಅಪ್ಪೆಲ್ಲನ ಬಂಗನಾರ್ ತೂತೇರ್. ಬಂದುಲೆ ವಿಶೇಷದಾದ ಅನ್ಪಂಡ ಬಂಗ ಪೂರೆಲ್ಲ ತೂದುಪ್ಪೇರ್. ಅಂಡ ಆ ಸ್ಥಾನಮಾನಕ್ಕೆ ಪೋನಾಗ ನ್ಯಾಯ ಕೊರ್ರೆ ಒಂಜಿ ಅವಕಾಶ ತಿಕ್ಕನಾಗ ಆಡಳಿತ ಮನ್ಪಂಚಿನ ಒಂಜಿ ಸಂದರ್ಭ ಒಂಜಿ ಅವಕಾಶ ತಿಕ್ಕನಾಗ ಪ್ರಾಮಾಣಿಕವಾದ ಬಡವರನ ಬೇನೆನ ಅರ್ಥ ಮಂತೊಂದು ಐಕ ನ್ಯಾಯ ಕೊರಡೊಂದು ಒಂಜಿ ಪ್ರಧಾನಮಂತ್ರಿ ಆದ ಒಂಜಿ ಎಲ್ಲಿಯ ಒಂದು ಎಲ್ಲಿಯ ವಿಷಯ ಅಂದ್ ಮಸ್ತ್ ಜನ ಎನ್ನಿದುಪ್ಪೇರು. ಟಾಯ್ಲೆಟ್ ಕೊರ್ಪುನಿ ಮಂಡ ಎಲ್ಲಿಯ ವಿಷಯ ಅಂಡ ಪ್ರಧಾನಮಂತ್ರಿನ ಸ್ಥಾನಮಾನಡ ಕೊಲ್ಲುದು ಈ ದೇಶದ ಪ್ರತಿಯೊಂಜಿ ಅಪ್ಪೆಲ ಒಂಜಿ ಗೌರವಯುತ ಬದುಕನ್ನು ಬಾಳೋಡು, ಹೆಮ್ಮೆಡು ಬದುಕೋಡು, ಅರೆಗೆ ನ್ಯಾಯ ತಿಕ್ಕೋಡು ಅಂತ ಪನ್ಪುನ ಯೋಚನೆ ಮಂತದ್ದು ಆರು ಆ ಟಾಯ್ಲೆಟ್ ಯೋಜನೆ ಅನ್ಕಂತಾರೆ. ಅದ್ಭುತವಾದ ಯೋಜನೆ. ನಿಕುಲು ಉತ್ತರ ಭಾರತ ಒಂಜೊಂಜಿ ಪೊಂಜನ ಕಂಡ ವೈಯಕ್ತಿಕವಾದ ಪೋದು ಪಾತೆರೋಡು. ಇನ್ನು ಉತ್ತರ ಭಾರತ ಮಸ್ತ್ ಕ್ಷೇತ್ರ ವಾವಾ ಪೊಲಿಟಿಕಲ್ ಪಂಡಿತ್ ನಕಲು ಯೋಚನೆ ಮಂತಿತ್ತಾರೆ ಈ ಕ್ಷೇತ್ರ ಈ ಓಟ್ ಮಾತ್ರ ಬರು ಬಿಜೆಪಿಗೆ, ಈ ಓಟ್ ಮಾತ್ರ ಬರೊಂದು ಐನು ಪೂರ ಕುತ್ತಮಂಡೆ ಮಂತದ ಓಟ್ ಕಂತ ಕೊರ್ತುಂಡವು ಪೊಂಜನಕಲ್ನ ಕಾರಣ. ಪೊಂಜನಕಲ್ ನರೇಂದ್ರ ಮೋದಿನ ದೀತ್ ಮಿತ್ತ ದೀತಿನ ವಿಶ್ವಾಸದ ಕಾರಣ, ಆರು ನಿಕಲ್ನ ಮಿತ್ತ ದಿನ ಪ್ರಾಮಾಣಿಕ ಕಳಕಳಿದ ಕಾರಣ. ಉಜ್ವಲ ಯೋಜನೆ ಅದು, ಮುದ್ರಾ ಯೋಜನೆ ಅದು, ಜನ್ಧನ್ ಯೋಜನೆ ಅದು, ಅತನ ಇನಿ ಕೊರ್ಪುನಾರು ಪ್ರತಿಯೊಂಜಿ ಕಿಸಾನ್ ಸಮ್ಮಾನ್ ಯೋಜನೆ ಅದಪ್ಪು, ಫಸಲ್ ಬಿಮಾ ಯೋಜನೆ ಅದಪ್ಪು. ಪ್ರಾಮಾಣಿಕವಾದ ಒಂಜಿ ಇಲ್ಲ ಇಲ್ಲದ ಇಲ್ಲಡಿತ್ತಿನ ಬಡವರ ಗೌರವಡ ಬದುಕೋಡು ಪನ್ಪುನ ಯೋಚನೆ ದೇದು ಮಂತಿನಂಚಿನ ಯೋಜನೆಗಳು ಬಂದುಲ ನರೇಂದ್ರ ಮೋದಿಲು ಮಸ್ಸರಿ ಪನ್ಪೇರು. ಈ ದೇಶದ ವಾಣ್ಲ ನಾಲ್ ಜಾತಿ ಇತ್ತಂಡ ಅವು ಬಡವೇರು, ರೈತರು, ಮಹಿಳೆಯರು, ಬೊಕ್ಕ ಯುವಕರು ನಾಲೇ ಜಾತಿ ಉಪ್ಪುನಿಂದಾರು ಪನ್ಪೇರು. ದಯಪಣ್ಣ ಮೊಕ್ಕಲ್ನ ನಾಲ್ ಜನತಲ ಸವಾಲು ಒಂಜೆ, ಮೊಕ್ಕಲಿಗೆ ಉಪ್ಪುನಂಚಿನ ಅವಕಾಶలు ಒಂಜೆ. ಒಂಜಿ ಪೊಂಜೋವನ ಬಂಗ ಪೊಂಜೋಗ್ ಮಾತ್ರ ಅರ್ತಾವ್, ಒಂಜಿ ಪೊಂಜೋಗ್ ಉಪ್ಪುನ ಸವಾಲು ಪೊಂಜೋಗ್ ಮಾತ್ರ ಗೊತ್ತುಪ್ಪನಿ. ಅಕ್ಲೆಗ್ ಉಪ್ಪುನ ಅವಕಾಶ ಅಕ್ಲೆಗ್ ಆ ಜಾತಿ ಇಜ್ಜೈಟ್, ಆ ಜಾತಿದ ಪೊಂಜೋಗಿ ಈ ಸ ಈ ಬಂಗ, ಈ ಜಾತಿದ ಪೊಂಜೋಗಿ ಈ ಬಂಗ, ಅತ್ತನೊರಿ ರೈತಾಗ ಆ ಜಾತಿದ ರೈತಾಗ ಆತ ಕಷ್ಟ, ಈ ಜಾತಿದ ರೈತಾಗ ಆ ಕಷ್ಟ ಅಂದಿಚ್ಚ. ಪ್ರಧಾನಮಂತ್ರಿ ನರೇಂದ್ರ ಮೋದಿ ಈ ದಿಸೆಟ್ ಯೋಚನೆ ಮನ್ಪುನ ಜನ ಆ ಐಕ ಪನ್ಪುನಿ ಸಬ್ಕಾ ಸಾಥ್ ಸಬ್ಕಾ ವಿಶ್ವಾಸ ಅಂತ. ತುಷ್ಟೀಕರಣ ಮನ್ಪೆರ್ನೆ ಪೋತಿ ಜರಾರ್ ಓಟ್ ಬರ್ಪುಣ ಬುಡ್ಪುಣ ರಡ್ನೆ ಭಾಗ ತುಷ್ಟೀಕರಣದ ವಿಷಯ ಹೆಜ್ಜಿ ಹಿಂದುತ್ವಕ್ಕೆ ಬದ್ಧತೆ ಅಂತೀವಿ ಒಂದು ವಿಚಾರಡ್ ಒಂಜಾತ್ ಕಾಂಪ್ರಮೈಸ್ ಮನ್ಪಂದ ಆಡಳಿತ ಮಂತ್ ತೊಜ್ಪಾಯಿನ ಪ್ರಧಾನಮಂತ್ರಿ ನರೇಂದ್ರ ಮೋದಿ. ಐಕೋಸ್ಕರ ಜನ ಆಕ್ಲ ಅರ್ನ ಮಿತ್ತು ಪಿರೋರ ಪಿರೋರ ವಿಶ್ವಾಸ ದೀವೊಂದುಲ್ಲೇರು, ಪಿರೋರ ಪಿರೋರ ಹೆಚ್ಚಿನ ಸಂಖ್ಯೆ ಅರನ್ ಗೆಲ್ಪ ಒಂದುಲ್ಲೇರು. ಕರಿನ ಪತ್ತು ವರ್ಷಡ್ ಹಿಂದುಲ್ನ ಸ್ವಾಭಿಮಾನದ ಸಂಕೇತವಾಯನ ನಮ್ಮ ಐನೂರು ವರ್ಷ ಅವಮಾನ ಸಹಿಸೊಂದು ಎಂಚ ಬದುಕೊಂದಿತ್ತನ ಲಕ್ಷಾಂತರ ನಮ್ಮ ಹಿರಿಯರ ಐಕ್ ಪ್ರಾಣಾರ್ಪಣೆ ಮಂತಿತ್ತರ. ಪ್ರಭು ಶ್ರೀರಾಮಚಂದ್ರನ ಆಯನ ಜನ್ಮಭೂಮಿಡು ಪ್ರಾಣ ಪ್ರತಿಷ್ಠೆ ಮನ್ಪುನಂಚಿನ ಒಂಜಿ ಸೌಭಾಗ್ಯದ ಕಾಲಘಟ್ಟನ ತೂಪುನಂಚಿನ ಅವಕಾಶ ನಮಕಿತ್ತು ನಾವು ಸನ್ಮಾನ್ಯ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಇರ್ದಾದ್ರ. ಬಂದಲೆ ಸುಲಭ ಹೆಜ್ಜಿ ಕೋರ್ಟ್ ಆರ್ಡರ್ ಕೊರ್ನಲ್ಲ ಈ ದೇಶದ ವಾರೀತಿದ ಮಾನಸಿಕತೆ ನಿರ್ಮಾಣ ಮಂತಿತ್ತಾರಂದು ಪಂಡ ಅಯೋಧ್ಯೆ ರಾಮ ಮಂದಿರ ಕಟ್ಟಂಡ ಇಡೀ ಊರುಡು ದಂಗೆ ಆಪುಣ ಅಂತ ಪನ್ಪಂಚಿನ ಒಂಜಿ ಪರಿಸ್ಥಿತಿ ನಿರ್ಮಾಣ ಮಂತಿತ್ತೇರು. ಪ್ರತಿಯೊಂಜರ್ಲ ಜನಕುಲ ಅಂಚನೆ ಯೋಚನೆ ಮಂತೊಂದಿತ್ತೀನಿ. ಪ್ರಧಾನಮಂತ್ರಿ ನರೇಂದ್ರ ಮೋದಿನ ತಾಕತ್ತು ದಾದ ಅಂದ್ ಪಂಡ ಸುಪ್ರೀಂ ಕೋರ್ಟ್ ಜಡ್ಜ್ನ ಕ್ಲೇಗ್ಲ ಒಂಜಿ ಆರ್ಡರ್ ಕೊರಡು ಅಂತ ಪನ್ಪುನ ಧೈರ್ಯ ಬತ್ತಂಡು. ಈ ಪ್ರಧಾನಮಂತ್ರಿ ಉಪ್ಪುನಾಗ ಕೊರ್ಜಿಂಡ ಬೊಕ್ಕೇಪಲ ಕೊರ್ರೆ ಸಾಧ್ಯ ಇಜ್ಜಿಂದ್ ಪನ್ಪುನಂಚಿನ ಧೈರ್ಯದ ಕಾರಣಗಿನಿ ರಾಮ ಮಂದಿರ, ರಾಮನ ಪ್ರಾಣ ಪ್ರತಿಷ್ಠೆ, ಆಯನ ಜನ್ಮಭೂಮಿಡಾತನೊಂದು ಹಿಂದುಲ್ನ ಸ್ವಾಭಿಮಾನದ ಜಾಗೃತಿ, ಹಿಂದೂ ಭಾರತದ ಅಮೃತ ಕಾಲಕ್ಕೆ ಪಾಡ್ನ ಮುಹೂರ್ತ ಅಂದ ಪಂಡ್ರೆ ಬಯಸೊಂದಿಲ್ಲ. ದುಂಬದ ಇರುವತ್ತೈದು ವರ್ಷದ ಕಾಲ ಭಾರತದ ಅಮೃತ ಕಾಲ, ಭಾರತದ ಭವಿಷ್ಯದ ಕಾಲ, ಭಾರತ ಇಡೀ ವಿಶ್ವಗ ದಾರಿದೀಪಾಪನ ಕಾಲ, ಭಾರತ ಇಡೀ ವಿಶ್ವಗ ಮಾರ್ಗದರ್ಶನ ಕೊರಪನಂಚಿನ ಕಾಲ. ಅಂಚಾದ್ರೆ ಇಂಚಿನ ವಿಶೇಷವಾದ ಸಂದರ್ಭ ಚುನಾವಣೆ ಬರಂದುಂಡು. ಯಾನ್ ನಿಕಲ್ಡ ಮಾತಾಡಲು ವಿನಂತಿ ಮನ್ಪುನ ಹೆಚ್ಚಿನ ಪಾತ್ರ ನರೇಂದ್ರ ಮೋದಿಗೆ ಶಕ್ತಿ ಕೊರಪನ ಕೆಲಸ ಮನ್ಪೋಡು. ನರೇಂದ್ರ ಮೋದಿನ ಸಂಕಲ್ಪದ ದೊಂಡ ವಿಕಸಿತ ಭಾರತ ಎರಡ್ ಸಾವಿರದ ನಲ್ವತ್ತೇಳು ಐಕೆ ಶಕ್ತಿ ಕೊರಪನ ಕೆಲಸ ನಮ್ಮ ಮನ್ಪೋಡು. ದಾಪಣ್ಣ ನಮ್ಮ ಭವಿಷ್ಯದ ದೃಷ್ಟಿಡ್, ಈ ಹಿಂದೂ ಜೀವನ ಪದ್ಧತಿ ಒರಿಯುನ ದೃಷ್ಟಿಡ್, ಹಿಂದುತ್ವಗ ಗೌರವ ತಿಕ್ಕುನ ದೃಷ್ಟಿಡ್, ಭಾರತದ ಬಡವರಿಗೆ, ರೈತರಿಗೆ, ಮಹಿಳೆಯರಿಗೆ, ಯುವ ಸಮೂಹ ನ್ಯಾಯ ತಿಕ್ಕೆರೆಗೋಸ್ಕರ ಭಾರ ಭಾರತೀಯ ಜನತಾ ಪಾರ್ಟಿಗೆ ನರೇಂದ್ರ ಮೋದಿಗೆ ಬೆಂಬಲವಾದ ಶಕ್ತಿಯಾದ ನಮ್ಮ ಉಂತುನಂಚಿನ ಅವಶ್ಯಕತೆ ಉಂಟು. ಅಂಚಾದ್ರೆ ಈ ಚುನಾವಣೆ ಎರನವರಿಯನ್ ಎಂ ಪಿ ಮನ್ಪೆರೆ, ಎರನವರಿಯನ್ ಎಮ್ ಎಲ್ ಎ ಮನ್ಪೆರೆ, ಎರನವರಿಯನ್ ಮಿನಿಸ್ಟರ್ ಮನ್ಪೆರೆ ಐಕೋಸ್ಕರ ನಡಪನ ಚುನಾವಣೆನ ಇಂದು ರಾಷ್ಟ್ರಗೋಸ್ಕರ ನಡಪನ ಚುನಾವಣೆ, ಇಂದು ನರೇಂದ್ರ ಮೋದಿನ ಪಿರೋರ ಪ್ರಧಾನಮಂತ್ರಿ ಮನ್ಪೆರೆ ಉಪ್ಪುನಂಚಿನ ಚುನಾವಣೆ. ಜನಕುಲು ನಮ್ಮ ದಿಕ್ಕು ತಪ್ಪರೆ ಬೇತೆ ಬೇತೆ ವಿಚಾರ ನೆತ್ತ ಮಧ್ಯ ಕನವೇರು. ಅಜ್ಪ ಎಲ್ಪ ವರ್ಷ ಈ ರಾಷ್ಟ್ರನ ಆಳ್ದಿನಕುಲು ಇನಿ ಪಾತೆರ್ನ ಕೆಂಡಾಕುಲು ನಾಚಿಕೆ ಆಪುಂಡು ನಮಕ್. ಶಕ್ತಿನ ಆರಾಧನೆ ಮನ್ ಆರಾಧನೆ ಮನ್ಪುನ ಒಂಜಿ ಭೂಮಿಡ್ ಯಾನ್ ಶಕ್ತಿದ ವಿರುದ್ಧ ಹೋರಾಟ ಮನ್ಪು ಅಂದ್ ಅಕ್ಲ ನಾಯಕರು ಪನ್ಪೇರು. ವಾ ದೌರ್ಭಾಗ್ಯದ ಪರಿಸ್ಥಿತಿ ಈ ದೇಶಡುಂಡು. ನಮ್ಮ ಶಕ್ತಿನ ಆರಾಧನೆ ಮನ್ಪುನಾಕುಲು, ಅಪ್ಪೆನ ಆರಾಧನೆ ಮನ್ಪುನಾಕುಲು, ಸ್ತ್ರೀನ ಆರಾಧನೆ ಮನ್ಪುನಾಕುಲು, ಈ ಕನಿಷ್ಠ ವಿಷಯ ಎಲ್ಲ ಗೊತ್ತಿಜ್ಜಂದೆ, ಈ ಮಣ್ಣದ ಸಂಸ್ಕೃತಿದ ಅರಿವಿಜ್ಜಂದೆ, ಈ ಮಣ್ಣದ ಬಗ್ಗೆ ಗೊತ್ತಿಜ್ಜಂದೆ, ನಮ್ಮ ಜೀವನ ಪದ್ಧತಿ ಗೊತ್ತಿಜ್ಜಂದೆ, ವಾ ಶ್ರೇಷ್ಠತೆ ಈ ಜೀವನ ಪದ್ಧತಿ ಗುಂಡು ಒಂದು ಗೊತ್ತಿಜ್ಜಂದಕಲು ಈ ದೇಶದ ಆಡಳಿತ ಮಂತ್ರ ವಾ ಪರಿಸ್ಥಿತಿಗೆ ನಮ್ಮ ಮುಟ್ಟ ನಮ್ಮ ಒಂದ್ಸರಿ ಆಲೋಚನೆ ಮನ್ಪು ಭೀಕರೊಪ್ಪವು. ಅಂಚಾದ್ರೆ ಇಂಚಿನ ಒಂಜಿ ನಿರ್ಣಾಯಕ ಕಾಲಘಟ್ಟಡು ಯಾನ್ನಿಕಲ್ಡ ಕಳಕಳಿದ ಪ್ರಾರ್ಥನೆ ಮನ್ಪುನಿ. ನಾನೊಪ್ಪನ ಪದ್ನೆಣ್ಮ ದಿನ ಪೊಂಜನಕುಲು ಮನಸ್ಸು ಮಂತಂಡ ಓಲ ಅಸಾಧ್ಯಜ್ಜಿಗೆ ನಿಕುಲು ಎಂಚ ಮುಷ್ಟಿ ಪತ್ತದ ಘೋಷಣೆ ಪಾಡ್ದು ಎಂಕ ಆಶೀರ್ವಾದ ಮಂತಾರ, ಅವೇ ರೀತಿ ಮುಷ್ಟಿ ಪತ್ತದ ನನ್ನ ಬರ್ಪುನ ಪದ್ನೆಣ್ಮ ದಿನ ಪೋಯಿನಲ್ಪ ಬತ್ತಿನಲ್ಪ ನರೇಂದ್ರ ಮೋದಿನ ಬಗ್ಗೆ ಪಾತ್ರನಂಚಿನ ಅವಶ್ಯಕತೆ ಉಂಟು. ನರೇಂದ್ರ ಮೋದಿ ರಾಷ್ಟ್ರ ಮಂತಿನಂಚಿನ ಮಹತ್ ಕಾರ್ಯದ ಬಗ್ಗೆ ಪಾತ್ರನಂಚಿನ ಅವಶ್ಯಕತೆ ಉಂಟು. ನರೇಂದ್ರ ಮೋದಿನ ಯೋಜನೆ ವಾವಾ ಇಲ್ಲಗ ಮುಟ್ಟದನ ಆ ಇಲ್ಲದ ಕಡ ಪೋದು ಪಾತ್ರನಂಚಿನ ಅವಶ್ಯಕತೆ ಉಂಟು. ಅಕ್ಲೆಗೆ ನೆನಪು ಮನ್ಪುನಂಚಿನ ಅವಶ್ಯಕತೆ ಉಂಟು. ನರೇಂದ್ರ ಮೋದಿ ಕೊರ್ತಿನ ಯೋಜನೆ ಇಂದು ಭಾರತೀಯ ಜನತಾ ಪಾರ್ಟಿ ಕೊರ್ತಿನ ಯೋಜನೆ ಅಂತ ಪನ್ಪುನಂಚಿನ ಅವಶ್ಯಕತೆ ಉಂಟು. ಈ ದೇಶದ ಭವಿಷ್ಯದ ದೃಷ್ಟಿಡ್ ನರೇಂದ್ರ ಮೋದಿ ಬರ್ಪುನಂಚಿನ ಅವಶ್ಯಕತೆ ಅನಿವಾರ್ಯತೆ ದಾಯ ಉಂಡು ಒಂದು ಪನ್ಪುನ ವಿಷಯನ ಪ್ರತಿಯೊರಿಯಾಗ್ಲ ಪನ್ಪುನಂಚಿನ ಅವಶ್ಯಕತೆ ಉಂಟು. ಐನ್ ಪೊಂಜನಕುಲು ಮನ್ಪರೆ ಸುರುಮಂತೆರ್ ನಾವು ಮಲ್ಟಿಪ್ಲೈಯರ್ ಎಫೆಕ್ಟ್ ಅಂತ ಪನ್ಪೇರು. ಆಂಜನಕುಲು ಪಂಡ ಅಂತ ಸ್ಲೋಪ್ ನಿಕುಲ್ ಪಂಡವು ಫಾಸ್ಟ್ ಫಾರ್ವರ್ಡ್ ಮೋಡ್ ಪೋವು. ಅಂಚಾದ್ರೆ ನಿಕಲ್ಡ ಕಳಕಳಿದ ಪ್ರಾರ್ಥನೆಯನ್ನ ಈ ಚುನಾವಣೆ ಒಂದು ಐತಿಹಾಸಿಕ ಜಯನ್ ಕನ್ನಡ. ಈ ಚುನಾವಣೆ ದಕ್ಷಿಣ ಕನ್ನಡ ಜಿಲ್ಲೆ ಈ ದುಂಬು ಈ ರೀತಿಯ ಚುನಾವಣೆ ನಿಂಕುಲು ತೂತಿ ಜಾಗೆ ಅಂತ ಪನ್ಪುನಂಚಿನ ಒಂದು ಅವಶ್ಯಕತೆ ಉಂಟು. ನಮ್ಮ ವಿರೋಧಿಗಳಿಗೆ ಒಂದು ಸ್ಪಷ್ಟ ಉತ್ತರ ಕೊರ್ಪುನಂಚಿನ ಅವಶ್ಯಕತೆ ಉಂಟು. ದೇಶ ವಿರೋಧಿ ಮಾನಸಿಕತೆ ರಾಜಕೀಯ ಮನ್ಪೊಲಿಂದ ವಾವಾ ಭ್ರಮೆಟೆ ಎರುಲ್ಲೆರ ಅಕ್ಲೆಗ್ ಪೂರ ಒಂದು ಸ್ಪಷ್ಟವಾದ ಉತ್ತರ ಕೊರ್ರ ಅವಶ್ಯಕತೆ ಉಂಟು. ನಮ್ಮ ಕಾಂಗ್ರೆಸ್ ಪಂಡ ಕಾಂಗ್ರೆಸ್ ಪಾರ್ಟಿದ ವಿರುದ್ಧ ಅತ್ತು, ಕಾಂಗ್ರೆಸ್ನ ಮಾನಸಿಕತೆದ ವಿರುದ್ಧ. ನಮ್ಮ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಎರಡ್ ಸಾವಿರದ ಪದ್ನಾಲ್ಕು ಕಾಂಗ್ರೆಸ್ ಮುಕ್ತ ಭಾರತ ದಾಯ ಅವಡೊಂದು ಪಂತೆರಂದು ಪಂಡ ಭ್ರಷ್ಟಾಚಾರ ಮುಕ್ತ ಭಾರತ ಅವಡು, ಭಯೋತ್ಪಾದನೆ ಮುಕ್ತ ಭಾರತ ಅವಡು, ಸ್ವಜನ ಪಕ್ಷಪಾತ ಮುಕ್ತ ಭಾರತ ಅವಡು, ಕುಟುಂಬ ರಾಜಕಾರಣ ಮುಕ್ತ ಭಾರತ ಅವಡು. ಈ ರೀತಿ ನಮ್ಮ ಸಂಸ್ಕೃತಿಗೆ ಗೌರವ ಕೊರಂದಿನ ರಾಜಕೀಯ ಮನ್ಪೇರು ಐತ ವಿರುದ್ಧದ ಹೋರಾಟ ಅಂದು ಆ ಕಾರಣಕ್ಕೆ ಕಾಂಗ್ರೆಸ್ ಮುಕ್ತ ಭಾರತ ಅಂತ ಪಂತೇರು. ಅಂಚಾದ್ರೆ ಎರಡ್ ಸಾವಿರದ ಇರುವತ್ನಾಲ್ಕನೇ ಚುನಾವಣೆ ಈ ದೇಶದ ಭವಿಷ್ಯ ನಿರ್ಮಾಣ ಮನ್ಪುನ ಚುನಾವಣೆ, ನಮ್ಮ ವಿರೋಧಿಗಳಿಗೆ ಒಂದು ಸ್ಪಷ್ಟ ಸಂದೇಶ ಕಡಪುಣ್ಣ ಚುನಾವಣೆ. ವಾವ ಏರೇರು ಹಿಂದೂ ಸಂಸ್ಕೃತದ ವಿರುದ್ಧ ಅಲ್ಲರ ಅಕ್ಲೆಗೆ ಸ್ಪಷ್ಟವಾದ ಸಂದೇಶ ಕೊರಪುನ ಚುನಾವಣೆ. ದಕ್ಷಿಣ ಕನ್ನಡ ಜಿಲ್ಲೆ ವಿಶೇಷವಾದ ಒಂದು ಹಿಂದುತ್ವದ ಭದ್ರಕೋಟೆ ಎಂದು ತೊಚ್ಪಾದ ಕೊರ್ರಪ್ಪನಂಚಿನ ಚುನಾವಣೆ. ಅಂಚಾದ್ರೆ ಏರ್ಲ ಏರ್ಲ ನಮ್ಮ ಗೆಲ್ತದ ಬುಟ್ಪಾಗೆ ನರೇಂದ್ರ ಮೋದಿನ ಕಾರಣ ಓಟ್ ಬರ್ಪುಂಡು, ಸಹಜವಾದ ಬರ್ಪುಂಡು. ಆ ರೀತಿದೊಂಜಿ ವಿಷಯ ದಯಮಂತದ ಉಪ್ಪೊಚ್ಚಿದ ನಿಕಲ್ಡ ಕಳಕಳಿದ ವಿನಂತಿ. ಪ್ರತಿಯೊರಿಯೆಲ್ಲ ನಮಗೆ ಗೊತ್ತಿತ್ತು ನಕಲಾತ್ ಜನಕ್ಕೆ ಪನ್ಕ ಏರೇರು ಬೂತುಡು ಕೆಲಸ ಮನ್ಪುರ ಬೂತುಡು ಇಲ್ಲೆಲ್ಲಡೆ ಪೋದು ಪಾತೇರ್ಗ ಒಂಜಾತ್ ಪೊರ್ತಕ್ಲೊಟ್ಟಿಗೆ ಕುಲ್ಲುಗ ಪಾತೇರ್ಗ ಏರು ಓಟ್ ಪಿದೈ ಉಂಡಾಕ್ಲೇನು ಆನಿ ಬರ್ಪೇರ ಅಂತ ಕೇನ್ಗ ಏರೆಗೆ ಓಟ್ ಬರ್ರೆ ಓಟು ಪಾಡ್ರೆ ಕಷ್ಟ ಆಪುಂಡ ಹಾಕ್ಲೇನ ಪಟ್ಟಿ ಮನ್ಪುಗ. ಇಂದು ಪೂರ ನಿಕುಲ್ ನಮ್ಮ ಮಂತಿನ ಕೆಲಸನೇ ಮನ್ಪಂದ ಕೆಲಸ ಐನು ಅಂತೆ ಗಂಭೀರತೆ ಮನ್ಪುಗ ಅಂತ ನಿಕಲ್ಡ ವಿನಂತಿ ಮಂತೊಂದು ಎನ್ನ ಒಂಜೇ ವಿನಂತಿ. ಎಲ್ಲಂಜಿ ಬರ್ಪನ ಚುನಾವಣೆ ದಾನಿ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಡ್ ಒಂಜಿ ವಿಶೇಷವಾದ ಕೆಲಸ ಮನ್ಪುಲಿಯ ಪ್ರತಿ ಬೂತುಡು ಸುರುತ ಓಟು ಅಪ್ಪನಕುಲು ಪಾಡೋಲಿ ಅಂತ ಒಂಜಿ ಯೋಚನೆ ಮನ್ಪೋಡು. ಆನಿ ಮಸ್ತ್ ಕಾರ್ಯಕ್ರಮ ಉಂಡು, ಮಸ್ತ್ ಮದ್ಮೆ ಉಂಡು, ಮಸ್ತ್ ಫಂಕ್ಷನ್ ಉಂಡು. ಯಾನ್ ನಿಕಲ್ಡ ವಿನಂತಿ ಮನ್ಪುನಿ ದಕ್ಷಿಣ ಕನ್ನಡ ಜಿಲ್ಲೆಡ್ ಸಾರತ್ತ ಎಣ್ಮನೂದು ಚಿಲ್ಲರೆ ಬೂತ್ ದಾದೊಂಡ ಆ ಸಾರತ್ತ ಎಣ್ಮನೂದು ಚಿಲ್ಲರೆ ಬೂತುಡ್ಲ ಸುರೂತ ಓಟು ನಮ್ಮ ಅಪ್ಪನಕುಲು ಪಾಡ್ನ ಐಡ್ದು ಮಲ್ಲ ಆಶೀರ್ವಾದ ನರೇಂದ್ರ ಮೋದಿಗೆ ಓಲ ಇಜ್ಜಿಂದ ಅನಿ ಸಂದರ್ಭ ಪಂಡ ಐಡ್ದಲ ವಿಶೇಷ ಒಂಜಿ ಮನ್ಪೆರೆ ತೀರುಂಡ ಒರ್ಂಬ ಜನ ಅಪ್ಪೆಲ್ಲು ಒರ್ಂಬ ಜನ ಅಪ್ಪೆಲ್ಲು ಸುರೂಟು ಕ್ಯೂಟ್ ಉಂತುದು ಆ ನವದುರ್ಗೆಲಿಂಚ ಆಶೀರ್ವಾದ ಮನ್ಪೆರ ನರೇಂದ್ರ ಮೋದಿಗೆ. ಆ ರೀತಿ ಸುರೂತ ವರ್ಮ ಓಟು ಪೊಂಜನಕುಲು ಆ ಬೂತುಡು ಒತ್ತುಂಡ ಐಡ್ದು ಮಲ್ಲ ಪೊಲ್ಸಿಜ್ಜಿಗೆ. ಅಂಚಾದ್ರ ನಿಕಲ್ಡ ಮಲ್ಲ ಪ್ರಾರ್ಥನೆಯನ್ನ ಪ್ರತಿಯೊಂಜಿ ಬೂತುಳ್ಳ ನರೇಂದ್ರ ಮೋದಿಗೆ ಸುದ್ದಿ ಮುಟ್ಟಾಡು. ದಕ್ಷಿಣ ಕನ್ನಡ ಜಿಲ್ಲೆ ಈ ರೀತಿದ ಒಂಜಿ ಪ್ರಯತ್ನ ಮಂತದೇರಂದು ಪನ್ಪಂಚಿನ ಒಂಜಿ ಸುದ್ದಿ ಮುಟ್ಟೋಡು. ನರೇಂದ್ರ ಮೋದಿಗೋಸ್ಕರ, ಭಾರತಗೋಸ್ಕರ, ಭಾರತೀಯ ಜನತಾ ಪಾರ್ಟಿಗೋಸ್ಕರ, ಈ ದೇಶದ ಭವಿಷ್ಯಕ್ಕೋಸ್ಕರ, ಹಿಂದುತ್ವಗೋಸ್ಕರ, ಹಿಂದೂ ಜೀವನ ಪದ್ಧತಿಗೋಸ್ಕರ, ನಮ್ಮ ಜೋಕಲ್ನ ಭವಿಷ್ಯಕ್ಕೋಸ್ಕರ ಸುರೂತ ವರ್ಮ ಓಟು ಪ್ರತಿ ಬೂತುಡ್ಲ ಅಪ್ಪೆಲ್ಲು ಪಾಡ್ದು ತುಷ್ಪ ಗಾಂಧಿ ಸರಿ ನಿಕಲ್ಡ ಮಾತಾಡಲು ವಿನಂತಿ ಮಂತೊಂದು. ನಮ್ಮ ಪೆರ್ಮೆದ ಪ್ರಧಾನಮಂತ್ರಿ ನಮ್ಮ ಮಾತೆರ್ಲ ಎನ್ನ ಪ್ರೇರಣೆದೊಂಜಿ ಶಕ್ತಿ, ನಮ್ಮ ಮಾತೆರ್ಲ ಮೋಕೆ ಮನ್ಪುನಂಚಿನ ಪ್ರಧಾನಮಂತ್ರಿ ದಕ್ಷಿಣ ಕನ್ನಡ ಜಿಲ್ಲೆಗೆ ತುಳುನಾಡಿಗೆ ಪದ್ನಾಲ್ಕನೇ ತಾರೀಕು ಬಿಸುತಾನಿ ಬರೊಂದುಲ್ಲೇರು.
ಬಂದಲೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಪ್ರಾಯಶಃ ವಾ ಜಿಲ್ಲೆಗ್ಲ ಈತ್ ಈತ್ ಸರ್ತಿ ಪೋದುಪ್ಪಯರ್. ಎರಡು ಸಾವಿರದ ಪದಿಮೂಜತ್ತ ಚುನಾವಣೆ ಗುಜರಾತ್ ಮುಖ್ಯಮಂತ್ರಿ ಆದ ಪುನಗ ಇಡೀ ಪ್ರಚಾರಕ್ಕೆ ಬೈದಾರೆ ದಕ್ಷಿಣ ಕನ್ನಡ ಜಿಲ್ಲೆಗೆ. ಎರಡು ಸಾವಿರದ ಪದ್ನಾಲ್ಕತ್ತ ಚುನಾವಣೆ ಆರು ಬೈದೇರ್, ಎರಡು ಸಾವಿರದ ಪದಿನೆಂಟಮದ ಚುನಾವಣೆ ಬೈದೇರ್, ಎರಡು ಸಾವಿರದ ಪದಿನೂರಮದ ಚುನಾವಣೆ ದಕ್ಷಿಣ ಕನ್ನಡ ಜಿಲ್ಲೆಗೆ ಬೈದೇರ್, ಎರಡು ಸಾವಿರದ ಇರುವತ್ತ ಮೂಜಕ್ಕೆ ದಕ್ಷಿಣ ಕನ್ನಡಕ್ಕೆ ಬೈದೇರ್, ಎರಡು ಸಾವಿರದ ಇರುವತ್ನಾಲ್ಕನೇ ಚುನಾವಣೆ ಇಡ್ಲ ನಮಕ್ ಮಾತೆರೆಗ್ಲ ಬಾರಿ ಎಡ್ಡೆ ದಿನ ನೆಂಚಿನ ಬಿಸುತಾನಿ ಬತ್ತದ ಬೈಯಾಗ ಕುಡ್ಲಾಡ್ ನಮ್ಮ ಮಾತೆರೆಲ್ಲ ಉದ್ದೇಶಿಸಿದಾರ ಪಾತೆರಲ್ಲೇರು. ಯಾನ್ ನಿಕಲ್ಡ ವಿನಂತಿ ಮನ್ಪುನಿ ಮಲ್ಲ ಸಂಖ್ಯೆಡ್ ಬರೋಡು, ನರೇಂದ್ರ ಮೋದಿಗೆ ನಮ್ಮ ಶಕ್ತಿನ ತೊಚ್ಪೋಡು, ನಮ್ಮ ಪ್ರೀತಿನ ತೊಚ್ಪೋಡು, ಆರು ಮಂತಿನ ಕೆಲಸಗ ನಮ್ಮ ಇರಗ ಋಣಿಯಾದುಲ್ಲ ಅಂತ ಪಂದು ತೊಚ್ಪೋಡು ಅಂದು ನಿಕಲ್ಡ ವಿನಂತಿ ಮಂತಂದು ಮಾತೆರ್ಲ ಒಂಜಾದ ಒಟ್ಟಾದಿ ಚುನಾವಣೆ ಎದುರಿಸಾಗ ಭಾರತನ ಗೆಲ್ಪಾಗ ನರೇಂದ್ರ ಮೋದಿನ ಗೆಲ್ಪಾಗ ಅಂತ ಪನ್ನೊಂದನ್ನ ಪಾತ್ರನ ಮುಗಿಪ. ಜೈ ಹಿಂದ್.